ಆರ್ ಧರ್ಮಸೇನ್ಗೆ MLC ಸ್ಥಾನ ನೀಡುವಂತೆ ಮಾದಿಗ ಸಮುದಾಯ ಪಟ್ಟಣ ಹಿಡಿದಿರುವಂತದ್ದು. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಎಸ್ಸಿ ವಿಭಾಗದ ರಾಜ್ಯಾಧ್ಯಕ್ಷ ಆರ್ ಧರ್ಮಸೇನ್ MLC ಸ್ಥಾನ ನೀಡುವಂತೆ ರಾಜ್ಯ ಸರ್ಕಾರಕ್ಕೆ ಮಾದಿಗ ಸಮುದಾಯ ಒತ್ತಾಯವನ್ನು ಮಾಡಲಾಗ್ತಾ ಇದೆ. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಾಧ್ಯಮ ವಕ್ತಾರ ರಾವಸಾಬ ಐಹೊಳೆ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಇನ್ನು ರಾಜ್ಯದಲ್ಲಿ ಮಾದಿಗ ಸಮುದಾಯದ ಜನಾಂಗಕ್ಕೆ ಈ ಹಿಂದಿನ ಸರ್ಕಾರ ವಂಚನೆಯನ್ನ ಮಾಡಿದೆ. ಹಿಂದುಳಿದ ಜನಾಂಗದ ಜನರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸಿಕೊಳ್ಳಲು ಅವಕಾಶವನ್ನ ನೀಡಿಲ್ಲ. ಈಗಿನ ಕಾಂಗ್ರೆಸ್ ಸರ್ಕಾರ ಸಮಬಾಳು ಸಮಪಾಲು ಎಂಬ ಸಿದ್ಧಾಂತದ ಆಧಾರದ ಮೇಲೆ ನಿಂತಿದೆ. ಸೊ ಹಾಗಾಗಿ ಆರ್ ಧರ್ಮಸೇನ್ ಅವರಿಗೆ MLC ಸ್ಥಾನವನ್ನ ನೀಡುವಂತೆ ಆಗ್ರಹವನ್ನ ಮಾಡಲಾಗ್ತಾ ಇದೆ. ಹಿಂದುಳಿದ ಜನಾಂಗದ ಅಭಿವೃದ್ಧಿಗೆ ಕೈ ಜೋಡಿಸುವಂತೆ ಸಿಎಂಗೆ ಮನವಿ ಸಹ ಮಾಡಿಕೊಳ್ಳಲಾಗ್ತಾ ಇದೆ. ಆರ್ ಧರ್ಮಸೇನಾರವರಿಗೆ MLC ಸ್ಥಾನ ನೀಡುವಂತೆ ಮಾದಿಗ ಸಮುದಾಯ ಪಟ್ಟು. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಎಸ್ಸಿ ವಿಭಾಗದ ರಾಜ್ಯಾಧ್ಯಕ್ಷ ಆರ್ ಧರ್ಮಸೇನಾರವರಿಗೆ MLC ಸ್ಥಾನ ನೀಡುವಂತೆ ರಾಜ್ಯ ಸರ್ಕಾರಕ್ಕೆ ಮಾದಿಗ ಸಮುದಾಯ ಆಗ್ರಹಿಸಿದೆ. ಮಾದಿಗ ಸಮುದಾಯದ ಮುಖಂಡ ಹಾಗೂ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಾಧ್ಯಮ ವಕ್ತಾರ ರಾವಸಾಬ ಐಹೊಳೆ ಮಾತನಾಡಿ, ರಾಜ್ಯದಲ್ಲಿ ಮಾದಿಗ ಸಮುದಾಯದ ಜನಾಂಗಕ್ಕೆ ಈ ಹಿಂದಿನ ಸರ್ಕಾರ ವಂಚನೆಯನ್ನ ಮಾಡಿದೆ. ಹಿಂದುಳಿದ ಜನಾಂಗದ ಜನರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸಿಕೊಳ್ಳಲು ಅವಕಾಶವನ್ನ ನೀಡಿಲ್ಲ. ಆದರೆ ಈಗಿನ ಕಾಂಗ್ರೆಸ್ ಸರ್ಕಾರ ಸಮಬಾಳು ಸಮಪಾಲು ಎಂಬ ಸಿದ್ಧಾಂತದ ಆಧಾರದ ಮೇಲೆ ನಿಂತಿರುವುದರಿಂದ ನಮ್ಮ ಸರ್ಕಾರದ ಮುಖಂಡರು ಹಾಗೂ ಎಸ್ಸಿ ಕಾಂಗ್ರೆಸ್ ಸಮಿತಿ ರಾಜ್ಯಾಧ್ಯಕ್ಷ ಆರ್ ಧರ್ಮಸೇನಾ ಅವರಿಗೆ MLC ಸ್ಥಾನವನ್ನು ನೀಡಿ ಹಿಂದುಳಿದ ಜನಾಂಗದ ಅಭಿವೃದ್ಧಿಗೆ ಕೈ ಜೋಡಿಸುವಂತೆ ಮಾಜಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸಂಯೋಜಕಿ ಸುನೀತಾ ಐಹೊಳೆ, ಮಾದಿಗ ಸಮಾಜದ ಅಧ್ಯಕ್ಷ ಹಣಮಂತ ಅರ್ಧಾಪುರೆ, ಸಂಗಪ್ಪ ಮೈನಟ್ಟಿ, ಪ್ರಕಾಶ್ ಹೆಗ್ಗಣ್ಣವರ, ಅಶೋಕ್ ಹೆಗ್ಗಣ್ಣವರ, ಮಹಾದೇವಿ ಹೋಳಿಕಟ್ಟಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮಾದಿಗ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ರಾಜ್ಯದ ಪರಿಶಿಷ್ಟ ಜಾತಿ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಆರ್ ಧರ್ಮಸೇನ್ ಸಾಹೇಬರಿಗೆ ಎಮ್ ಎಲ್ ಸಿ ಸ್ಥಾನವನ್ನು ನೀಡಬೇಕಂತ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಹಾಗೂ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಎಲ್ಲ ಸಮಾಜದ ಪರವಾಗಿ ಅವರಿಗೆ ಒತ್ತಾಯ ಮಾಡ್ತೀವಿ. ಆರ್ ಧರ್ಮಸೇನ್
ಸೊ ಆ, ಈಗ ನಮ್ಮಲ್ಲಿ ಆರ್ ಧರ್ಮಸೇನಾ ಅವರು ಹಾಗೂ ಎಚ್ ಆಂಜನೇಯ ಸರ್ ಅವರು ಎಮ್ ಎಲ್ ಸಿ ಟಿಕೆಟಿಂದ ಅವರು ಬೇಡಿಕೆ ಇಟ್ಟಿದ್ದಾರೆ, ಅವರು ಕೇಳ್ತಿದ್ದಾರೆ. ಸೊ ನಮ್ಮ ಸಮಾಜ ವತಿಯಿಂದ ನಮಗೆ ಸಾಕಷ್ಟು ನಮ್ಮ ಸಮಾಜದ ವೋಟ್ ಕೂಡ ಕಾಂಗ್ರೆಸ್ಗಿದೆ. ಆ, ಸಾಕಷ್ಟು ನಮ್ಮ ಸಮಾಜದಿಂದ ಸಾಕಷ್ಟು ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಪಾರ್ಟಿಯಿಂದ ಕೆಲ್ ಪಾರ್ಟಿಗೆ ಎಲ್ಲರೂ ಸಾಕಷ್ಟು ವೋಟ್ ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ಬಂದಿದೆ ನಮ್ಮ ಸಮಾಜ ವತಿಯಿಂದ. ಹಿಂಗಾಗಿ ನಮ್ಮ ಹಿರಿಯ ಮುಖಂಡರು ಇದ್ದಾರೆ, ಅವ್ರಿಗೆ ದಯವಿಟ್ಟು ನಮ್ಮ ಪಾರ್ಟಿ ವತಿಯಿಂದ ನಮ್ಮ ಸಮ- ಎಲ್ಲ ಸಮಾಜ ಲೀಡರ್ಸ್ ಇಂದ ಎಲ್ಲ ಎಲ್ಲ ಸಮಾಜ ಬಾಂಧವರಿಂದ ಕೂಡ ನಮ್ಗೆ ಬೇಡಿಕೆ ಇದೆ. ಆ, ಆರ್ ಧರ್ಮಸೇನ ಸರ್ ಅವ್ರಿಗೆ ಆಗಲಿ ಅಥವಾ ನಮ್ಮ ಆಂಜನೇಯ ಸರ್ ಅವ್ರಿಗೆ ಆಗಲಿ ಎಮ್ ಎಲ್ ಸಿ ಅವರಿಗೆ ಕೊಡಬೇಕು ಅಂತ ನಮ್ಗೆ ಈ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ.
Bureau report Abbas Mulla, U K nine, Kagwad.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.